ಆಹಾ.
ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ.
ಹೌದು.
ಹುಟ್ಟಿ ಬಂದ ಕಾಲಕ್ಕ ಪಾರ್ವತ ದೇವಿ ಕೇಳ್ತಾಳ ಭಗವಂತಗ.
ಏನಂತ ಕೇಳ್ತಾರ್ರಿಪ್ಪ?
ಭಗವಂತ, ಇವನ ಹೆಸರ ಏನಿಡೋನು?
ಹೌದಾ?
ಏಳುಗದಾಗ ಹುಟ್ಟಿ ಏಳು ಅವತಾರವನ್ನು ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನಂದ್ರ ಇವನ ಹೆಸರು ಅಮೋಘ ಸಿದ್ಧ ಅಂತ ಇಡೋಣಂದ ಕಾಲಕ್ಕ.
ಆಹಾ. ಹೌದು. ಹೌದು.
ಅವಾಗ ತಾಯಿ ಪಾರ್ವತದೇವಿ ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣೆ ಒರೆಸಿ
ಹೌದಾ?
ಮಗನಿಗೆ ಪಟ್ಟಿದ್ದವನಿಗೆ ಪೆಟ್ಟ ಮಾಡಿ ಬಿಟ್ಟಳು.
ಹೌದು ಹೌದು.
ತಾಯಿ ಪಾರ್ವತ ದೇವಿ ಮಗನ ಮೇಲೆ ಪ್ರೀತಿ ಹೆಚ್ಚಾಗಿ ಒಂದು ಮಾತ ಕೇಳ್ತಾಳ.
ಆಹಾ. ಏನಂತ ಕೇಳ್ತಾರ?
ಎಲ್ಲೋ ಅಮೋಘ ಸಿದ್ಧ, ನಿನ್ನ ತಂದೆ ಮೇಲೆ ಪ್ರೀತಿ ಚೈತನ ಅಂತ ನಿನ್ನ ತಾಯಿ ಮೇಲೆ ಪ್ರೀತಿ ಚೈತಂತ ಕೇಳಿದಳು.
ಹೌದಾ? ಅವಾಗ ಏನ್ ಹೇಳ್ತಾನ್ರಿಪ್ಪ ಅಮೋಘ ಸಿದ್ಧ?
ಅವಾಗ ನನ್ನಪ್ಪ ಯೋಗಿನಾದ ಮೋಕ್ಷದ ಹೇಳ್ತಾನ ತಾಯಿಗೆ.
ಏನಂತ?
ತಾಯಿ, ಹರ ಮುನಿದರೆ ಗುರು ಕಾಯ್ತಾನ.
ಹೌದಾ?
ಗುರು ಮುನಿದರೆ ಧರಣಿ ಮೇಲೆ ಕಾಯಿರ ಇಲ್ಲ. ತಾಯಿ, ನನ್ನ ತಂದೆ ಮೇಲೆ ಪ್ರೀತಿ ಚಂದ.
ಹೌದಾ?
ಅವಾಗ ತಾಯಿ ಪಾರ್ವತ ದೇವಿಗೆ ಮೊಗಲು ಹರಿದು ಬಿದ್ದಂಗಾಯ್ತು, ಸಿಡಲು ಬಡದಂಗಾಯ್ತು.
ಹೌದು ಹೌದು.
ಹೊಟ್ಯಾನ ಕಲ್ಲು ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹೌದು.
ಅವಾಗ ತಾಯಿ ಪಾರ್ವತ ದೇವಿ ಹೇಳ್ತಾಳ ನನ್ನಪ್ಪ ಮೋಗ ಸಿದ್ಧಗ.
ಏನಂತ?
ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚಿದ ಕರೆ ಆದ್ರ ಹುಳ ಮುಟ್ಲಾರುವ ಕಪ್ಪಿ ಕಲಕದ ಶೀತಳವನ್ನು ತಂದು ಪೂಜೆ ಮಾಡು.
ಆಹಾ. ಹೌದು.
ಅವಾಗ ನಿನ್ನ ಭಕ್ತಿ ಗೊತ್ತಕ್ಕಂತಂದಳು.
ಹೌದು.
ತಾಯಿ ಅಕ್ಕಿದಂತ ಪ್ರಶ್ನೆದೊಳಗ ಪಾಸಾಗಿ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಭೂಲೋಕಿಗೆ ಬಂದ.
ಆಹಾ. ಬಂದು.
ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಮಳಿ ಕಿಲ್ಲು ಬೆಳೆ ಕಿಲ್ಲು ಸರ್ವ ಸಾಹಿತ್ಯ ಸಂಗಾಟ ತಗೊಂಡು ನಂದಿ ಮುಂದಾಕರು ಗುರುವಿನಿಂದ ಕರ್ಕೊಂಡು ಮಗಲಾಗ ಬಯಲು ಗೊತ್ತಳಿಸಿದನ್ನು ಕರ್ಕೊಂಡು ಯಾವ ಮೂರರ ಮುಂಗಡಿ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ಇಳ್ಕೊಂಡ.
ಹೌದು ಹೌದು. ಆಹಾ. ಹೌದು ಹೌದು. ಹೌದು ಹೌದು.
ನನ್ನಪ್ಪ ಏನದ ಅಮೋಘ ಮೂರು ಮಂದಿ ಪುಣ್ಯದ ಮಕ್ಕಳು.
ಆಹಾ, ಇವ್ರು ಯಾರಿಪ್ಪ?
ಯಾವ ಡೊಮಸು ಸಿದ್ದಪ್ಪ, ತೇರವಾಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ.
ಹೌದು.
ಇನ್ನ ನಾಲ್ಕು ಮಂದಿ ವರವಿನ ಮಕ್ಕಳು.
ಇವ್ರು ಯಾರು?
ಯಾವ ಅವತಾರ ಸಿದ್ಧ, ದೇವೇಂದ್ರ ಬಿಳಿಯಾಚಿದ ಆಚೋಡು ಸೋಮನ ಮುತ್ಯ, ಕಡಿಯುಟ್ಟ ಕಣ್ಣು ಮುತ್ಯ.
ಹೌದಾ?
ಒಂದು ಲಿಂಬಿ ಹಣಿದಿಂದ ತಾಯಿ ನೇಳ ರೇಣುಕಾದೇವಿ ಹುಟ್ಟಿ ಬಂದಳು.
ಹೌದಾ?
ಇನ್ನು ನಾಲ್ಕು ಮಂದಿ 21 21 101 101 1700 ಮೇಲ್ಕೋಟೆ ಸಿದ್ಧರು.
ಆಹಾ.
ನಮ್ಮ ಮಟ್ಟ ಮನೆಯೊಳಗೆ ಹುಟ್ಟುವಂತ ಬಂದಿದ್ದಾಗ್ಯಾವ.
ಹಾಗಾದ.
ಇದನ್ನ ಇಲ್ಲೇ ನಮ್ಮ ಸಾರಾಂಶ ಬಂದ್ ಮಾಡೋದದ.
ಹೌದು.
ಇನ್ನು ನೇರವಾಗಿ ವಿಷಯ ಕಡೆ ಹೋಗುದದ.
ವಿಷಯಕ್ಕ.
ಯಾಕಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ ವಿಷಯ?
ಹೋದ ಪಡೆದೊಳಗ ನಮ್ಮ ಕಮಿಟಿ ಹಿರಿಯರಿರ್ತಕ್ಕಂಥವ್ರು ವಿಷಯಗಳನ್ನ ಇಟ್ಟಿದ್ರು.
ಆಹಾ. ಏನ್ ಮಾಡ್ಯಾರಿಪ್ಪ? ಹೌದು.
ಜಗತ್ತದೊಳಗ ಕಂಬಳಿ ಶ್ರೇಷ್ಠ ಅಥವಾ ಭಂಡಾರ ಶ್ರೇಷ್ಠ
ಆಹಾ, ಇಟ್ಟಾರಿಪ್ಪ ವಿಷಯ.
ಅಂತ ವಿಷಯದೊಳಗ ನಮ್ಮ ಮಾಳು ಸರ್ ಆಗಿರ್ತಕ್ಕಂಥವ್ರು ಕಂಬಳಿಯನ್ನ ಹಿಡ್ಕೊಂಡು
ಹೌದು. ನಮಗ ಭಂಡಾರ ಎಂಬುದು ಬಿಟ್ಟಾರ.
ಕಂಬಳಿಯನ್ನ ಬಹಳ ಚಂದ ಬೆಳೆಸಿದ್ರು ಅವರು.
ಹೌದು, ಹೆಂಗ್ ಬೆಳ್ಸ್ಯಾರಿಪ್ಪ?
ಹೆಂಗ ಬೆಳೆಸಿದ್ರು? ಏನೇ ಮಾಡ್ಬೇಕಾದ್ರು ಮೊದಲು ಕಂಬಳಿ ಬೇಕು.
ಹೌದು.
ದಿಮ್ಮಿನ ಬುಡಕ ಹಾಸಕ್ಕ ಕಂಬಳಿ ಬೇಕು.
ಆಹಾ.
ಹೊಟ್ಟೆ ಏನಪ್ಪಾ ಅಂತ ಕೇಳಿದ್ರ ಮಾಳಿಂಗರಾಯ ಅಮೋಘಸಿದ್ಧ ಕೂಡಿ ಊಟ ಮಾಡೋ ಟೈಮದೊಳಗ ನನ್ನಪ್ಪ ಮಾಳಿಂಗರಾಯ ನೀರಿಲ್ಲತ್ತ ಹೇಳಿ ಕಂಬಳಿ ಬೀಸಿ ಮಳಿ ಕರೆದು ಅಮೋಘ ಸಿದ್ಧಗ ನೀರು ಕುಡಿಸ್ಯಾನ
ಆಹಾ. ಹೌದ್. ಹೌದು.
ಅಂತಕ್ಕಂತ ಮಾತನ್ನ ಹೇಳಿದ್ರು.
ಹೇಳ್ಯಾರಿಪ್ಪ.
ಅದಕ್ಕ ಇರ್ಲಿ.
ಇರ್ಲಿ.
ಇನ್ನ ಜಗತ್ತದೊಳಗ ಭಂಡಾರನೇ ಹೆಂಗ ಶ್ರೇಷ್ಠ ಅದು ಹೇಳಕ್ಕಿಂತ ಮೊದಲು ನಮಗೊಂದು ಪ್ರಶ್ನೆ ಕೇಳ್ಯಾರ ಘರ್ಷಣೆ ರೂಪದೊಳಗ.
ಹಾ ಹಾ. ಏನ್ ಕೇಳ್ಯಾರಿಪ್ಪ ಪ್ರಶ್ನೆ?
ಬಹಳ ಚಂದ ಕೇಳಿದಾರ ಅವರು.
ಹೆಂಗ್ ಕೇಳ್ಯಾರಿಪ್ಪ?
ನೀ ಏನ್ ಮಾಡಕತ್ತಿದ ಅವ್ರು ಕೇಳಾಗ?
ಆ ಎಳೆದಾಗ ಚಾ ಕುಡಿಯಾಕ ಹೋಗಿದ್ದೀರಿ ನಾ.
ಬೆಲ್ಲ ಚಾ. ಅದಕ್ಕ ಇರ್ಲಿ.
ಇರ್ಲಿ.
ಸರ್ ಅವರು ಏನು ಪ್ರಶ್ನೆ ಕೇಳ್ಯಾರ?
ಏನ್ರಿಪ್ಪ?
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ.
ಆಹಾ.
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಭೂಲೋಕಿಗೆ ಬರುವಂತ ಟೈಮದೊಳಗ ಅಮೋಘ ಸಿದ್ಧ ಯಾ ದಾರಿಲೆ ಬಂದಾನು?
ಟೈಮ್ದೊಳಗ ಹೌದಾ?
ಅದಕ್ಕ ಹೆಂಗಪ್ಪ ಅಂತ ಕೇಳಿದ್ರ, ಇದು ದಂಡಿನಿಲ್ಲ ತುದಿನಿಲ್ಲ ಅನ್ನಂಗ ಆಗ್ಯದ ಇದು.
ಓ. ಹೆಂಗ್ರಿಪ್ಪ? ಹೌದ್ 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 ಹೌದ್.
ಹೆಂಗಪ್ಪ ಅಂತ ಕೇಳಿದ್ರ, ಇರ್ಲಿ, ಅವರ ಕೇಳ್ಯಾರ, ಅದಕ್ಕೆ ಕೇಳಕ್ಕೆ ಹೇಳ್ಬೇಕಾಗ್ಯದ.
ಹೆಂಗ್ರಿಪ್ಪ? ಹೌದು.
ನಮಗ ಭಗವಂತ ಗುರುನಾಥ ಎಷ್ಟು ಬುದ್ಧಿ ಕೊಟ್ಟ, ನಮಗ ಎಷ್ಟು ನಿಲಿಕ್ಯದ ನೋಡು, ಅಷ್ಟು ಹೇಳ್ಬೇಕಾಗ್ಯದ.
ಅಷ್ಟ್ ಹೇಳ್ಬೇಕಾಗ್ಯದ. ಹೌದಾ?
ಅಮಾವಾಸ್ಯದ ಕೈಲಾಸ ಬಿಟ್ಟು ಭೂಲೋಕಿಗೆ ಬರುವಂತ ಟೈಮ್ ಒಳಗ ಯಾವ ದಾರಿ ಒಳಗ ಬಂದಾನಪ್ಪ ಅಂತಂದ್ರ, ನನ್ನಪ್ಪ ಗುರು ಸೋಮಲಿಂಗ ಆಗಿರ್ತಕ್ಕಂಥವ ಏನು ಮಾಡ್ಯಾನ?
ಹಾ ಹಾ. ಹೌದಾ? ಏನು?
ಗುರು ದಕ್ಷಿಣ ಕೊಟ್ಟು, ಗುರು ಭೋಜನ ಕೊಟ್ಟು ಅವ ಏನ್ ಮಾಡ್ಯಾನ?
ಹೌದು.
ಅಮೋಘಸಿದ್ಧ ನನ್ನಪ್ಪ ಸೋಮಲಿಂಗ ದಾರಿ ಒಳಗ ಬಂದಾನ.
ಹಾ. ಬಂದಾನ.
ಹೆಂಗ ದಾರಿ ಒಳಗ ಬಂದಾನಪ್ಪ ಅಂತಂದ್ರ, ಕೈಲಾಸದೊಳಗ ಸೋಮಲಿಂಗ ಹೇಳ್ಯಾನ.
ಹೆಂಗ್ರಿಪ್ಪ? ಹಾ ಹಾ.
ಏನಂತ ಹೇಳ್ಯಾನ?
ಏನಂತ?
ಅಮೋಘಸಿದ್ಧ ಕೈಲಾಸದೊಳಗ ನನ್ನ ಭಕ್ತಿ ಸಾಕು, ಇನ್ನು ಕರ್ತೇಲಿ ಮಾನವರು ಉದ್ಧಾರ ಮಾಡಕ ನೀ ಭೂಲೋಕಿಗೆ ಹೋಗ್ಬೇಕಾಗಿದೆ ಅಂತೇಳಿ ಗುರು ಸೋಮಲಿಂಗ ದಾರಿ ತೋರ್ಸ್ಯಾನ.
ಸಾಕು. ಹೌದ್. ಹೌದಾ?
ನನ್ನಪ್ಪ ಯೋಗಿನದ ಮೋಕ್ಷದ ಬಂದಿಳ್ದ.
ಬಂದಿಲ್ದಾನ.
ಇದು ಇಷ್ಟು ನಮಗ ಗೊತ್ತದ.
ಹೌದ್.
ಇದು ಬಿಟ್ಟು ಬ್ಯಾರೆ ಇತ್ತಪ್ಪ ಅಂತಂದ್ರ,
ಮುಂದಿನ ಸಂಧಿಗೆ
ನೀವು ನಮ್ಮ ಸರ್ಜಡಿ ಕಲಾವಂತ ನಮ್ಮ ಮಾಳಸರ ಇರ್ತಕ್ಕಂಥವ್ರು, ತಂಗಿ ಅದ ಹಂಗಲ್ಲ ಹಿಂಗ ಐತಿಪ್ಪ ಅಂತಂದ್ರೆ ಅಂದ್ರ ನಮಗೂ ನಿಮ್ಮಿಂದ ಮುಂದ ಕಲ್ಕೊಳ್ಳಾಕ ಸಾಧ್ಯ ಆಗತ್ತದ.
ಹೌದಾ? ಹೌದ್. ಹೌದ್ ಹೌದ್.
ಅದಕ್ಕ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇರ್ಲಿ. ಇಲ್ಲ.
ಏನು ನಾವೊಂದು ಕೇಳಬೇಕಾಗ್ಯದ.
ನಾವು ಒಂದವ್ರಿಗೆ ಪ್ರಶ್ನೆ.
ಏನ್ ಕೇಳುದು?
ಏನ್ ಕೇಳ್ಬೇಕಂತ ಮಾಡ್ರಿಪ್ಪ?
ಏನು ಕೇಳದ ಪ್ರಶ್ನೆ?
ಆಹಾ.
ಯಾವ ನನ್ನಪ್ಪ ವೀರ ಮಲಕಾರ ಸಿದ್ಧ
ಹಾ ಹಾ, ವೀರ ಮಲಕಾರಿ ಸಿದ್ಧ
12,000 ದಂಡವನ್ನು ಹೊಡೆದು ಮರಳಿ ಜೀವ ಪಡಿಸ್ಯಾನ.
ಪಡಿಸ್ಯಾನ.
ಇಲ್ಲಿ ಏನು ಕೇಳದ?
ಏನ್ರಿಪ್ಪ?
ಯಾವ 12,000 ದಂಡ ಹೊಡೆದನ ಆ ಏನಾಗಿರ್ತು?
ಹಾ ಹಾ.
ಅಲ್ಲಿ ಏನಾಗ್ಯದ?
ಏನಾಗ್ಯದ?
ಗುಬ್ಬ್ಯಾವಾಗಿರ್ತಕ್ಕಂಥಕ್ಕಿ ಏನು ಮಾಡಿದಳು?
ಹೌದ್. ಏನ್ ಮಾಡ್ಯಾರ್ರಿಪ್ಪ?
ಅವಂದಲ್ಲಿ 10 ಬೆಳ್ಳಿಗೆ 10 ಉಂಗುರವನ್ನು ತಂದು ಏನು ಮಾಡಿದಳು?
ತಂದು ಏನ್ರಿಪ್ಪ?
ಅವನಿಗೆ ಆಯರಿ ಮಾಡಿದಳು.
ಆಯರಿ.
ಯಾರಿಗೆ ಮಾಡಿದಳು?
ಯಾರಿಗೆ?
ಅಣ್ಣಗ ಮಾಡಿದಳು.
ಹೌದಾ?
ನೀ ಯಾಕೆ ಹಂಗ ಮಾಡ್ಲಕತ್ತಿದ್ಯೋ?
ಹಂಗಾಗ್ಯದ.
ದೇವ್ ಕುದುರೆ.
ನನ್ನ ಮಗಳ ಕೂತ ಕುದುರೆ ಜಡ್ಡ ಐತತ್ ನೋಡ್ರಿ ಅವಂಗ.
ಅದಕ್ಕ ಇರ್ಲಿ.
ಇರ್ಲಿ.
ಹೆಂಗಪ್ಪ ಅಂತ ಕೇಳಿದ್ರ, ಯಾವ 10 ಬೆಳ್ಳಿಗೆ 10 ಉಂಗುರ ತಂದು ಏನ್ ಮಾಡ್ಯಾಳ?
ಹೆಂಗ್ರಿಪ್ಪ? ತಂದು
ಗುಬ್ಬೆ ಆಗಿರ್ತಕ್ಕಂಥಕ್ಕೆ ಅವನಿಗೆ ಮಾನ ಸನ್ಮಾನ ಮಾಡಿದಾಳ.
ಮಾಡ್ಯಾರಿಪ್ಪ.
ಹಂಗ ನಿಮ್ಮ ಮಟ್ಟ ಮನೆ ಒಳಗ
ಹಾ ಹಾ, ನಿಮ್ಮ ಮಟ್ಟ ಮನೆ ಒಳಗ
ನನ್ನಪ್ಪ ಮಾಳಿಂಗರಾಯ ರುಂಡವನ್ನು ಕಡ್ದು ರುದ್ರಗಟ್ಟಿ ಕಟ್ಟ್ಯಾನ.
ಹಾ ಹಾ. ಕಟ್ಟ್ಯಾನ.
ಏನ್ ಮಾಡ್ಯಾನ?
ಏನು?
ರುಂಡ ಕಡ್ದು ರುದ್ರಗಟ್ಟಿ ಕಟ್ಟ್ಯಾನ.
ಹೌದಾ?
ಅಲ್ಲಿ ಅವನಿಗೆ ಯಾರು ಬಂದರು?
ಹೌದು.
ಇಲ್ಲಿ ಏನ್ ಮಾಡ್ಯಾಳ? ಗುಬ್ಬ ಆಗಿರ್ತಕ್ಕಂಥಕ್ಕೆ ಬಂದು ಅವ ಪಾಪೆ ಮಾಡ್ಲಿ ಪುಣ್ಯ ಮಾಡ್ಲಿ ಅವನ್ನೆಲ್ಲ ನಶಿಸಿ ಹೋಗ್ಬೇಕಂತೇಳಿ ಅವನಿಗೆ ಮಾನಸಮನ 10 ಬೆಳ್ಳಿಗೆ 10 ಉಂಗುರ ತಂದಾಳ.
ಹೌದು. ತಂದಾರ.
ಹಂಗ ಮಾಳಿಂಗರಾಯದ ಯಾರು ತಂದ್ರು?
ಹೌದು, ಇಷ್ಟೇ.
ಇಷ್ಟೇ ಅದ.
ಹೌದು.
ಇನ್ನು ನೇರವಾಗಿ ವಿಷಯ ಕಡೆ ಹೋಗೋದದ.
ಹಾ ಹಾ. ವಿಷಯಕ್ಕ.
ಏನು ವಿಷಯ?
ಏನ್ರಿಪ್ಪ ವಿಷಯ?
ಭಂಡಾರ ಮತ್ತು ಕಂಬಳಿ ಅಂತಕ್ಕಂಥ ವಿಷಯದ ಕಂಬಳಿ ಬೆಳೆಸಿ ಕಂಬಳಿ ಕಂಬಳಿ ಕುರುಬರ ಕಂಬಳಿ ಅಂತಕ್ಕಂಥದ್ದು ಹಾಡ ಹಾಡಿ ಹೋಗಿದಾರ.
ಹೌದಾ? ಹೌದ್ ಹೌದ್.
ಇನ್ನು ಜಗತ್ತದೊಳಗ ಇನ್ನು ಭಂಡಾರ ಹೆಂಗ ಶ್ರೇಷ್ಠ?
ಹೋಗ್ಯಾರಿಪ್ಪ. ಬಂಡ.